ಧರ್ಮಸ್ಥಳದಲ್ಲಿ ಇರುವಂತ ಒಂದು ಏಯ್ಟಿ ಪರ್ಸೆಂಟ್ ಜನ ಊಸು ಬಿಡ್ಬೇಕಂದ್ರೂ ಈ ವೀರೇಂದ್ರ ಹೆಗ್ಗಡೆನ ಕೇಳ್ಕೊಬೇಕು. ಎಲ್ರಿಗೂ ನಮಸ್ಕಾರ. ಮೊನ್ನೆ ಉಜಿರೆಗೆ ಈ ಪುನೀತ್ ಕೆರೆಹಳ್ಳಿ ನಾನು ಅಲ್ಲಿಗೆ ಬಂದೇ ಬರ್ತೀನಿ, ಅದೇನ್ ಮಾಡ್ತೀರಾ, ಅದೇನ್ ಕಿತ್ಕೊಳ್ತೀರಾ ಅಂತ ಹೇಳ್ದ, ಬಂದ, ಅಲ್ಲಿಂದ ಓಡಿ ಹೋದ. ಅದು ಸೈಡಿಗಿರ್ಲಿ. ಈ ಉಜಿರೆಗೆ ಬರೋ ಪುನೀತ್ ಕೆರೆಹಳ್ಳಿ ಬರೋಕ್ಕಿಂತ ಮುಂಚೆ ಏನ್ ತಯಾರಿ ಮಾಡ್ಕೊಂಡಿದ್ದಾನಂದ್ರೆ, ನಾನು ಜೈನ, ನಾನು ಹಿಂದೂ ಅನ್ನೋ ಟೀ ಶರ್ಟ್ನ ಮಾಡಿಸಿದ್ದಾನೆ ಮೊದಲನೇದಾಗಿ. ಇದನ್ನ ಮಾಡಿಸಿ ಇವನು ಉಜಿರೆಗೆ ಬರಬೇಕಾದ್ರೆ ಇವನು ಇವನ ಇಷ್ಟದಂತೆ ಮಾಡ್ಕೊಂಡು ಬಂದಿರಕ್ ಸಾಧ್ಯ ಇದೆಯಾ? ಇಲ್ಲ. ಇವನಿಗೆ ಇದನ್ನ ಮಾಡು ಅಂತ ಹೇಳ್ಕೊಟ್ಟವ್ರು ಯಾರು? ವೀರೇಂದ್ರ ಹೆಗ್ಗಡೆ. ಇವನೇ ಹೇಳಿರ್ತಾನೆ. ಯಾಕಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಇರುವಂತ ಒಂದು ಏಯ್ಟಿ ಪರ್ಸೆಂಟ್ ಜನ ಊಸು ಬಿಡ್ಬೇಕಂದ್ರೂ ಈ ವೀರೇಂದ್ರ ಹೆಗ್ಗಡೆನ ಕೇಳ್ಕೊಬೇಕು. ಒಂದು ಉಚ್ಚೆ ಒಯ್ಬೇಕಂದ್ರೂ ವೀರೇಂದ್ರ ಹೆಗ್ಗಡೆ ಹತ್ರ ಕೇಳಬೇಕು. ಅಂಥದ್ರಲ್ಲಿ ಈ ಧರ್ಮಸ್ಥಳಕ್ಕೆ ನಾನು ಜೈನ, ನಾನು ಹಿಂದೂ ಅಂತ ಟೀ ಶರ್ಟ್ ಹಾಕೊಂಡು ಒಬ್ಬ ಚಾಲೆಂಜ್ ಮಾಡ್ಕೊಂಡು ನಾನು ಉಜಿರೆಗೆ ಬರ್ತೀನಿ, ಅದೇನ್ ಬೇಕಾದ್ರೆ ಮಾಡ್ಕೋ, ಅದೇನ್ ಕಿತ್ಕೊಳ್ತೀಯ ಕಿತ್ಕೋ ಅಂತ ಬೊಗಳ್ತಾ ಇರುವಾಗ ಈ ವೀರೇಂದ್ರ ಹೆಗ್ಗಡೆ ಅವನ್ನ ಬರಕ್ ಬಿಡ್ತಾನ? ನೋಡಪ್ಪ, ನೀನ್ ಈ ತರ ಮಾಡೋದ್ರಿಂದ ಇಲ್ಲಿ ಗಲಾಟೆ ಆಗ್ಬೋದು, ನನ್ನ ಕ್ಷೇತ್ರದ ಹೆಸರು ಹಾಳಾಗ್ಬೋದು, ಆ ತರ ಇದಕ್ಕೆ ಅವಕಾಶ ಇಲ್ಲ, ನಿಮ್ದು ಏನಿದ್ರು ಹೊರಗಡೆ ಇಟ್ಕೊಳ್ಳಿ ಅಂತ ಇವನ್ ಯಾಕೆ ಹೇಳಲಿಲ್ಲ? ಇಲ್ಲಿ ಒಂದು ಧರ್ಮಸ್ಥಳ ಕ್ಷೇತ್ರದ ಹೆಸರು ಹಾಳಾಗ್ಲಿಲ್ವಾ? ಈ ಧರ್ಮಾಧಿಕಾರಿಗೆ ಇದು ತಲೆಗೆ ಹೋಗಲ್ವಾ? ಇವಾಗ ಧರ್ಮಸ್ಥಳದ ಹೆಸರು ಹಾಳಾಗ್ಲಿಲ್ವಾ? ಯಾಕೆ ಅದು ನಾನು ಜೈನ, ನಾನು ಹಿಂದೂ ಅಂತ ಯಾಕೆ ಬಟ್ಟೆಯಲ್ಲಿ ಹಾಕೊಂಡ್ರು? ಅದರ ಉದ್ದೇಶ ಏನು? ಅದಕ್ಕೆ ಉತ್ತರ ಈ ವೀರೇಂದ್ರ ಹೆಗ್ಗಡೆ ಮುಂದೆ ಬಂದು ಕೊಡಬೇಕು. ಮಾನ ಮರ್ಯಾದೆ ಇರೋನಾದ್ರೆ ಮುಂದೆ ಬಂದು ಕೊಡಬೇಕು. ನೋಡಿ, ನಮ್ಮ ಎಲ್ಲಾ ಕನ್ನಡಿಗರಲ್ಲೂ ಒಂದು ಹತ್ತು ಪರ್ಸೆಂಟ್ ಕಚಡಗಳನ್ನ ಬಿಟ್ಟು ನಾನು ಬಾಕಿಯವರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಸೌಜನ್ಯನ ಅತ್ಯಾಚಾರ ಮಾಡಿದವರು ಇವರೇ. ಇನ್ನು ಉಳಿದಿದ್ದೊಂದು ಹತ್ತು ಪರ್ಸೆಂಟ್ ಬಿಟ್ಬಿಡಿ. ಕರ್ನಾಟಕದಲ್ಲಿ ಒಂದು ಹತ್ತು ಪರ್ಸೆಂಟ್ ಬಿಟ್ಬಿಡಿ. ಆ ಕಚಡಗಳ ಬಗ್ಗೆ ನಮಗೆ ತಲೆ ಬಿಸಿನೇ ಇಲ್ಲ. ಇನ್ನು ಉಳಿದಂತ ಕೋಟ್ಯಾಂತರ ಕನ್ನಡಿಗರಿಗೆ ನಾನು ಹೇಳ್ತಾ ಇರೋದು, ಸೌಜನ್ಯನ ಅತ್ಯಾಚಾರ ಮಾಡಿದ್ದು ಇವರೇ. ಇದಕ್ಕೆಲ್ಲ ಸಾಕ್ಷಿಗಳು ಇದೆ. ಏನ್ ನಮ್ ಕಣ್ಮುಂದೆ ಇವತ್ತು ಕಾಣ್ತಾ ಇದೆ, ಇದೇ ಸಾಕ್ಷಿಗಳು. ಅದಕ್ಕೋಸ್ಕರನೇ ಇವರು ಯಾವುದೇ ಒಂದು ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡಕ್ಕೆ ಬಿಡ್ತಾ ಇಲ್ಲ.
ಎಲೆಕ್ಷನ್ ಬಂದಾಗ ಜೆ ಡಿ ಎಸ್ ಪಾರ್ಟಿಗೂ ಒಂದು ಐವತ್ತು ಕೋಟಿ ಕೊಡ್ತಾರೆ, ಬಿಜೆಪಿಗೂ ಐವತ್ತು ಕೋಟಿ ಕೊಡ್ತಾರೆ, ಕಾಂಗ್ರೆಸ್ಗೂ ಐವತ್ತು ಕೋಟಿ ಕೊಡ್ತಾರೆ. ಇದು ನಮ್ ಕಡೆಯಿಂದ ಫಂಡು, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ ತಂಟೆಗೆ ಬರಬಾರ್ದು ಅಂತ. ನಮ್ ತಂಟೆಗೆ ಬರಲೇಬಾರ್ದು, ಯಾವತ್ತು ದೇವಸ್ಥಾನಕ್ಕೆ ಬಂದ್ರೆ ನಮ್ ಕಾಲಿಗೆ ಬಿದ್ದು ಹೋಗಿ ಅಂತ ಅಷ್ಟೇ. ಅದಕ್ಕೋಸ್ಕರ ಯಾವುದೇ ರಾಜಕೀಯದವರು ಯಾವುದೇ ಪಕ್ಷ ಬರಲಿ, ಅವರು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ ಮಧ್ಯಕ್ಕೆ ಬರಲ್ಲ. ಹೆಂಗ್ ಬರ್ತಾರೆ? ಒಬ್ಬಂದು ಎಂಜಿಲ್ ತಿಂದ ಒಬ್ಬಂದು ಎಂಜಿಲ್ ತಿಂದವರು ಹೆಂಗ್ ಬರ್ತಾರೆ? ಸಾಧ್ಯನೇ ಇಲ್ಲ. ಹಂಗಾಗಿ ನಾನು ಜೈನ, ನಾನು ಹಿಂದೂ ಅಂತ ಒಬ್ಬ ವ್ಯಕ್ತಿ ಮೈ ಮೇಲೆ ಬಟ್ಟೆ ಹಾಕೊಂಡು ಹೊಡೆದಾಟಕ್ಕೆ ಬೇರೆ ಯಾವುದೋ ಒಂದು ಮೂಲೆಯಿಂದ ಸೂಳೆಗಾರಿಕೆ ಮಾಡ್ಕೊಂಡಿದ್ದಂತ ಒಬ್ಬ ಸೂಳೆ ಮಗ ಧರ್ಮಸ್ಥಳಕ್ಕೆ ಬರ್ತಾನೆ ಅಂತ ತಿಳಿದಾಗ ಅವನಾಗಿ ಬರ್ತಾನ? ಅವನು ಇವನ ಹತ್ರ ಕೇಳಲ್ವಾ, ನಾಳೆ ದಿವಸ ನಾನು ಈ ತರ ಮಾಡ್ತಾ ಇದ್ದೀನಿ, ನಾವು ನಮ್ಮ ಎಲ್ಲ ಜೈನರಿಗೂ ಮತ್ತೆ ನಮ್ಮ ಜೊತೆ ಇರೋರಿಗೂ ನಾನು ಜೈನ, ನಾನು ಹಿಂದೂ ಅನ್ನೋ ಟಿ ಶರ್ಟ್ನ ಹಾಕ್ಸ್ಬಿಟ್ಟು ನಾನು ಬರ್ತಾ ಇದ್ದೀನಿ, ಸ್ವಾಮೀಜಿಗಳೇ ನಿಮ್ದು ಅಪ್ಪಣೆ ಬೇಕು ಅಂತ ಇವನು ಕೇಳಿರಲ್ವಾ? ಇವನ್ ಬರಕ್ಕಿಂತ ಮುಂಚೆ ಹೋಗಿ ಅವನಿಗೆ ಸಿಕ್ಕಿರಲ್ವಾ? ಎಲ್ಲ ಆಗಿದೆ. ಇಡೀ ಕರ್ನಾಟಕದ ಕನ್ನಡಿಗರು ಒಂದನ್ನ ಕರೆಕ್ಟಾಗಿ ತಿಳ್ಕೊಳ್ಳಿ, ಇಲ್ಲಿ ಆಗಿರುವಂತ ಸತ್ಯನ, ಆ ಸತ್ಯ ಇವತ್ತು ಸೌಜನ್ಯ ಶಕ್ತಿಯಾಗಿ ನೆಲೆಯಾಗಿದೆ. ಇಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾರೆ, ಎಲ್ರಿಗೂ ಗೊತ್ತಾಗಿದೆ. ಆದ್ರೆ ಯಾವುದೇ ಅಪರಾಧಿ ಸಿಕ್ಕಿಲ್ಲ. ಇದ್ರದ್ದು ಹೋರಾಟ ಮಾಡ್ತಾ ಇದ್ದೀವಿ. ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮುಂದಿನ ದಿನ ಇದೇ ಧರ್ಮಸ್ಥಳಕ್ಕೆ ಹತ್ತು ಲಕ್ಷ ಜನ ನುಗ್ತಾರೆ ಅಂತ. ಇದರ ಅರ್ಥ ಏನು? ನಾನು ಇವತ್ತು ಹೇಳ್ತಾ ಇದ್ದೀನಿ, ಬರೋ ಮುಂದಿನ ದಿನ ಇದೇ ಧರ್ಮಸ್ಥಳಕ್ಕೆ ಇಪ್ಪತ್ತು ಲಕ್ಷ ಜನ ನುಗ್ತಾರೆ ನಮ್ಮ ಕನ್ನಡಿಗರು. ಇದರ ಅರ್ಥ ಧರ್ಮಸ್ಥಳ ದೇವಸ್ಥಾನಕ್ಕೆ ನುಗ್ತಾರೆ ಅಂತಲ್ಲ, ಆ ಗ್ರಾಮದ ಹೆಸರೇ ಧರ್ಮಸ್ಥಳ. ನಾನು ಆವತ್ತು ಕೂಡ ಅದನ್ನೇ ಹೇಳಿದ್ದು, ಧರ್ಮಸ್ಥಳಕ್ಕೆ ಹತ್ತು ಲಕ್ಷ ಜನ ನುಗ್ತಾರೆ ಅಂತ ಹೇಳಿದ್ದು. ಇವನು ಧರ್ಮಸ್ಥಳ ದೇವಸ್ಥಾನಕ್ಕೆ ಹತ್ತು ಲಕ್ಷ ಜನ ನುಗ್ತಾರೆ ಅಂತ ಹೇಳಿದ್ದಾನೆ ಅಂತ ಬರ್ದಾಕೊಂಡ್ರು. ಈ ಗ್ರಾಮದ ಹೆಸರೇ ಧರ್ಮಸ್ಥಳ. ಆ ಗ್ರಾಮದ ಹೆಸರನ್ನ ಚೇಂಜ್ ಮಾಡಿದ್ದೆ ಇವರು. ಅದರ ಉದ್ದೇಶ ಏನು? ಯಾಕೆ ಇವರು ಆ ಗ್ರಾಮದ ಹೆಸರನ್ನ ಚೇಂಜ್ ಮಾಡಿದ್ರು? ಇವತ್ತಿನ ದಿವಸ ನಾವು ಧರ್ಮಸ್ಥಳ ಅಂತಾನೆ ಹೇಳ್ಬೇಕು. ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ, ಬರೋ ಮುಂದಿನ ಪ್ರತಿಭಟನೆಯಲ್ಲಿ ಇಪ್ಪತ್ತು ಲಕ್ಷ ಜನ ಧರ್ಮಸ್ಥಳಕ್ಕೆ ನುಗ್ತಾರೆ. ಇದರ ಅರ್ಥ ದೇವಸ್ಥಾನಕ್ಕೆ ನುಗ್ತಾರಾ? ನಮಗೆ ಯಾಕೆ ಬೇಕ್ರಿ ಆ ದೇವಸ್ಥಾನ? ನಮಗೆ ಯಾಕೆ ಬೇಕಾ ಆ ದೇವಸ್ಥಾನ? ನಮಗೆ ಈ ಅತ್ಯಾಚಾರಿಗಳು ಬೇಕಷ್ಟೇ. ಈ ಅತ್ಯಾಚಾರಿಗಳು ಸಿಕ್ಕಿದ ಮೇಲೆ ಆ ದೇವಸ್ಥಾನ ಯಾರ ಪಾಲಾಗುತ್ತಾ ಆಗ್ಲಿ. ನಮಗೆ ಆ ದೇವಸ್ಥಾನದ ಯಾಕೆ ತಲೆ ಬಿಸಿ? ಹೇಳೋರು ಹೇಳ್ಕೊತಾ ಇದ್ದಾರೆ ಏನಂತ ಹೇಳಿದ್ರೆ, ಇವರ ಹೋರಾಟ ಧರ್ಮಸ್ಥಳ ದೇವಸ್ಥಾನದ ಮೇಲೆ ಅಂತ.
ಅಕಸ್ಮಾತು ನಾನೊಂದು ಎಲ್ರಿಗೊಂದು ಸ್ಪಷ್ಟನೆ ನಾನು ಕ್ಲಿಯರ್ ಆಗಿ ಕೊಡ್ತೀನಿ. ಅಕಸ್ಮಾತು ಧರ್ಮಸ್ಥಳ ಸರ್ಕಾರದ ಕೈಗೆ ಸೇರ್ಬೇಕು, ಆ ಥರ ಮಾಡಿ ಅನ್ನೋದಾದ್ರೆ ಕಾಂಗ್ರೆಸ್ ಪಾರ್ಟಿಯವ್ರು ದುಡ್ಡು ಕೊಡಬೇಕು. ಹೇಗಾದ್ರೂ ಮಾಡ್ಬಿಟ್ಟು ಅದೊಂದು ನಮ್ ನಮ್ಮ ಸರ್ಕಾರಕ್ಕೆ ಬರಬೇಕು, ಒಂದು ಐದು ವರ್ಷ ನಾವು ಫುಲ್ ಮಜಾ ಮಾಡ್ಬೋದು, ಹೆಂಗಾದ್ರೂ ಮಾಡಿ ತಗೊಳ್ಳಿ ಒಂದು ನೂರು ಕೋಟಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾಗ ಕಾಂಗ್ರೆಸ್ ಅವ್ರು ಕೊಡಬೇಕು. ಅಕಸ್ಮಾತ್ ಕಾಂಗ್ರೆಸ್ ಚೇಂಜ್ ಆದ್ರೆ ಯಾರು ಕೊಡಬೇಕು? ನಮಗೆ ಬಿಜೆಪಿ ಅವ್ರು ಕೊಡಬೇಕು. ನೀವು ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡ್ಬಿಟ್ಟು ಏನೋ ಒಂದು ದಂಗೆ ಎದಳಿಸ್ಬಿಟ್ಟು ನೀವು ನಮಗೆ ಧರ್ಮಸ್ಥಳನ ಸರ್ಕಾರದ ಅಂಡರ್ಗೆ ಬರೋ ಹಾಗೆ ಮಾಡಿ ಅಂತ ಅವ್ರು ದುಡ್ಡು ಕೊಡಬೇಕು. ಯಾರಾದ್ರೂ ಒಬ್ರು ಹಣ ಕೊಡಬೇಕು ಅಂತ ಹೇಳಿದ್ರೆ ಏನಾದ್ರೂ ಒಂದು ಉದ್ದೇಶ ಇಟ್ಟು ಕೊಡಬೇಕು, ಧರ್ಮಸ್ಥಳನ ನಮ್ಮ ಅಂಡರ್ಗೆ ಕೊಡಿ ಅಂತ ಕೊಡ್ಲೇಬೇಕಲ್ವಾ? ಇವಾಗ ಸರ್ಕಾರಕ್ಕೂ ಗೊತ್ತಿದೆ, ಧರ್ಮಸ್ಥಳ ಸುಮಾರು ವರ್ಷದ ಹಿಂದೆ ಸರ್ಕಾರದ ಕೈಯಲ್ಲೇ ಇತ್ತು. ಕರ್ನಾ ಕರ್ನಾಟಕ ಸರ್ಕಾರಕ್ಕೆ ಇದು ಗೊತ್ತಿದೆ. ಇವಾಗ ಮಾತ್ರ ಇವ್ರದ್ದು ಕೈಗೆ ಹೆಂಗ್ ಬಂತು ಅದನ್ನು ಯಾಕೆ ನಾವು ಕೇಳೋದಂತ ಹೇಳಿದ್ರೆ, ಇಲ್ಲಿ ಇಷ್ಟು ಅತ್ಯಾಚಾರ ಆಯ್ತು, ಯಾವುದೇ ಅತ್ಯಾಚಾರಿಗಳನ್ನ ಹಿಡಿಯಲ್ಲ, ಹಾಗಾದ್ರೆ ಇವ್ರ ದೇವಸ್ಥಾನ ನಡ್ಕೊಂಡು ಬಂದು ಏನ್ ಪ್ರಯೋಜನ ಇದೆ? ಸರ್ಕಾರದ ಕೈಯಲ್ಲಿ ಇದ್ದಂತ ದೇವಸ್ಥಾನ ಇವ್ರ ಇವ್ರ ಕೈಗೆ ಯಾಕೆ ಹೋಯ್ತು? ಎರಡನೇದು, ರಾಜ್ಯದ ಎಲ್ಲಾ ದೇವಸ್ಥಾನ ಸರ್ಕಾರದ ಕೈಯಲ್ಲಿದೆ, ಎಲ್ಲ ಎಲ್ಲ ದೇವಸ್ಥಾನ. ಇವಾಗ ಕೆಲವರಿಗೆ ತಲೆ ಬಿಸಿ ಏನಂತ ಹೇಳಿದ್ರೆ, ಧರ್ಮಸ್ಥಳ ದೇವಸ್ಥಾನ ಅಕಸ್ಮಾತ್ ಸರ್ಕಾರದ ಕೈಗೆ ಹೋದ್ರೆ ಮುಸ್ಲಿಂನವರಿಗೂ ದುಡ್ಡು ಹೋಗುತ್ತೆ ದೇವಸ್ಥಾನದಿಂದ. ಇವತ್ತು ಲಕ್ಷಾಂತರ ಕೋಟ್ಯಾಂತರ ಹಣ ಧರ್ಮಸ್ಥಳಕ್ಕೆ ಬಂದು ಡೊನೇಷನ್ ಅಲ್ಲಿ ಬೀಳುತ್ತಲ್ವಾ, ಇದರಿಂದ ಮುಸ್ಲಿಂನವರಿಗೂ ಹಣ ಹೋಗುತ್ತೆ, ಅವ್ರಿಗೆ ಹಣ ಹೋಗಬಾರ್ದು ಅನ್ನುವಂಥದ್ದು ಇವ್ರದ್ದು ಉದ್ದೇಶ. ಇವಾಗ ನಮ್ಮ ದೇಶದಲ್ಲಿ ಎಲ್ಲ ಧರ್ಮದವರು ಟ್ಯಾಕ್ಸ್ ತುಂಬಿಸ್ತಾರೆ, ಮುಸ್ಲಿಂನವರು ಕೂಡ ಕೋಟ್ಯಾಂತರ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ಕೊಂಡವ್ರು ಇದ್ದಾರೆ, ಅವರು ಟ್ಯಾಕ್ಸ್ ತುಂಬಿಸ್ತಾರಲ್ವಾ? ಯಾಕೆ ತಲೆ ಬಿಸಿ? ಇವಾಗ ಬೇರೆ ರಾಜ್ಯದ ಎಲ್ಲ ಬೇರೆ ದೇವಸ್ಥಾನದಿಂದ ಹಣ ಸ ಕರ್ನಾಟಕ ಸರ್ಕಾರಕ್ಕೆ ಹೋಗ್ತಾ ಉಂಟಲ್ವಾ, ಅದರಿಂದನೂ ಹೋಗ್ತಾ ಉಂಟಲ್ವಾ ಮುಸ್ಲಿಂ ಅವರಿಗೆ ದುಡ್ಡು. ಅಷ್ಟಿದ್ರೆ ನೀವು ಎಲ್ಲಾ ದೇವಸ್ಥಾನನ ಸರ್ಕಾರದ ಕೈಯಿಂದ ಬಿಡ್ಸಾಕಿ, ಬರೀ ಧರ್ಮಸ್ಥಳ ಮಾತ್ರ ಯಾಕೆ ಇವ್ರ ಕೈಲಿ ಇರ್ಬೇಕು ಅನ್ನೋದು ನಿಮ್ದು ತಲೆಯಲ್ಲಿದೆ. ನಾವು ಅದನ್ನು ಕೇಳ್ತಾ ಇರೋದು. ಎಲ್ರಿಗೂ ಒಂದೇ ಸಮಾನತೆ ಇರ್ಲಿ. ಹಾಗಾದ್ರೆ ಧರ್ಮಸ್ಥಳ ಮಾತ್ರ ಇವ್ರ ಅಂಡರಲ್ಲಿ ಯಾಕೆ ಇರ್ಬೇಕು? ಅದು ಗರ್ ಅದು ಕೂಡ ಸರ್ಕಾರದ್ದೇ ತಾನೆ. ಇವ್ರು ಅದೆಷ್ಟೋ ಹಣನ ಕೊಳ್ಳೆ ಹೊಡೆದು ತಿಂತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ, ಹೊರ ದೇಶದಲ್ಲಿ ಇವ್ರದ್ದು ಇನ್ವೆಸ್ಟ್ಮೆಂಟ್ ಎಲ್ಲ ಆಗ್ತಾ ಇದೆ, ಅದೆಲ್ಲ ನಮ್ಮವ್ರದ್ದು ಹಣ. ಹಂಗಿರುವಾಗ ಅವ್ರದ್ದು ಆ ಹಣ ಅವ್ರು ಆ ತರ ಬೇರೆ ರೀತಿಯಲ್ಲಿ ಬಡ್ಡಿಗೆ ಅದಕ್ಕೆ ಇದಕ್ಕೆಲ್ಲ ಹಣ ಕೊಟ್ಟು ನಮ್ಮವ್ರನ್ನೇ ಕೊಲೆ ಮಾಡ್ತಿದ್ದಾರೆ. ಹಂಗಿರುವಾಗ ಆ ದೇವಸ್ಥಾನ ಸರ್ಕಾರದ್ದೇ ಆಗ್ಲಿ, ಅದನ್ನೇ ನಾವ್ ಹೇಳೋದು. ಮುಂದೆ ಬರೋ ದಿವಸದಲ್ಲಿ ಸೌಜನ್ಯಗೆ ನ್ಯಾಯ ಅಂತೂ ಕೊಟ್ಟೆ ಕೊಡಿಸ್ತೀವಿ, ಅದ್ರ ಜೊತೆಗೆ ಈ ಅಣ್ಣಪ್ಪಗೂ ಈ ಮಂಜುನಾಥಗೂ ಕೂಡ ನ್ಯಾಯ ಕೊಡಿಸ್ತೀವಿ ನಾವು.
ಅಣ್ಣಪ್ಪನಿಗೂ ಮಂಜುನಾಥನಿಗೂ ನ್ಯಾಯ ಕೊಡಿಸ್ತೀವಿ. ಇವತ್ತು ಅಣ್ಣಪ್ಪ ಮತ್ತೆ ಮಂಜುನಾಥನ ಇವ್ರು ಕಟ್ಟಾಕಿದಾರಲ್ವ ಅಲ್ಲಿ, ಅವರಿಗೂ ನಾವು ನ್ಯಾಯ ಕೊಡಿಸ್ತೀವಿ. ಈ ಧರ್ಮಸ್ಥಳ ಕ್ಷೇತ್ರನ ಸರ್ಕಾರದ ಕೈಗೆ ಒಪ್ಪಿಸ್ತೀವಿ ನಾವು. ಇದು ನಂದು ಚಾಲೆಂಜ್. ಕೋಟ್ಯಾಂತರ ಜನ ಇವತ್ತು ಅದನ್ನೇ ಹೇಳ್ತಿದ್ದಾರೆ, ಧರ್ಮಸ್ಥಳ ಕ್ಷೇತ್ರನ ಸರ್ಕಾರಕ್ಕೆ ಸೇರ್ಸೇ ಸೇರ್ಸ್ಬೇಕಂತ. ಯಾಕೆ ಸೇರಿಸಬಾರ್ದು? ಏನು ಇವರ ಇವರೇ ಮಾಡಿದ್ದು ಇಲ್ಲಿ ನಡಿಬೇಕಾ? ಇವ್ರು ಮಾಡಿದ್ದೇ ಅನಾಚಾರ ಇಲ್ಲಿ ನಡಿಬೇಕಾ? ಎಲ್ಲರ ಮನೆ ಹೆಣ್ಮಕ್ಳನ್ನ ಅತ್ಯಾಚಾರ ಆದಾಗ ಇವರು ಇದೇ ತರ ರಕ್ಷಣೆ ಮಾಡ್ಕೊಂಡು ಮುಂದೆ ಹೋಗ್ಬೇಕಾ? ಅದನ್ನೆಲ್ಲ ನಾವು ಸಣ್ಣ ತರ ನೋಡ್ಬೇಕಾ? ಯಾವುದನ್ನು ಮಾಡಕ್ ಬಿಡಲ್ಲ. ಸೌಜನ್ಯ ಹೆಣ್ಣಿಗೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಅಪರಾಧಿಗಳು ಸಿಕ್ಕಿ ಆಗಿದೆ, ಯಾರಂತ ಗೊತ್ತಾಗಿದೆ. ಶಿಕ್ಷೆ ಬರೀ ಇನ್ನು ನ್ಯಾಯಾಲಯ ವಿಧಿಸ್ಬೇಕಷ್ಟೇ. ಅದ್ರ ಮೇಲೆ ಧರ್ಮಸ್ಥಳ ಕ್ಷೇತ್ರ ನಮ್ಮ ಹಿಂದೂಗಳ ದೇವಸ್ಥಾನ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆಗಿರುವಾಗ ಆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥನ್ನ ಸರ್ಕಾರದ ಕೈಗೆ ಒಪ್ಪಿಸುವಂತ ಕೆಲಸ ನಮ್ಮ ಎಲ್ಲಾ ಹಿಂದೂಗಳದ್ದು ಜವಾಬ್ದಾರಿ. ಅದನ್ನು ನಾವು ಮಾಡ್ಲೇಬೇಕು. ಯಾಕೆ ಬಿಡ್ಬೇಕು? ಆ ಆ ದೇವಸ್ಥಾನದಿಂದ ಬರೋ ಹಣ ಮುಸ್ಲಿಂ ಅವರಿಗೂ ಹೋಗ್ಲಿ, ಕ್ರಿಶ್ಚಿಯನ್ ಅವರಿಗೂ ಹೋಗ್ಲಿ, ಅದ್ರದ್ದು ತಲೆ ಬಿಸಿ ನಾವು ಮಾಡೋದು ಬೇಡ. ಅವ್ರಿಗೆ ಇವಾಗ್ಲೂ ದುಡ್ಡು ಹೋಗ್ತಿದೆ ಅನ್ನೋದಾದ್ರೆ ಬೇರೆ ಎಲ್ಲ ದೇವಸ್ಥಾನ, ಎಲ್ಲ ಸುಬ್ರಹ್ಮಣ್ಯ ಕಟೀಲಿಂದ ಹಿಡಿದು ಕದ್ರಿ ದೇವಸ್ಥಾನ ಎಲ್ಲ ಯಾವ್ಯಾವ್ದೆಲ್ಲ ದೇವಸ್ಥಾನ ಇದೆ, ಪ್ರತಿಯೊಂದು ದೇವಸ್ಥಾನನ ಸರ್ಕಾರ ಯಾಕೆ ಅವ್ರ ಕೈಯಲ್ಲಿ ಇಟ್ಕೊಳ್ತು? ಇಟ್ಕೊಂಡಿದೆ ಅಲ್ಲ. ಆಗಿರುವಾಗ ನಿಮಗೆ ಯಾಕೆ ತಲೆ ಬಿಸಿ? ಧರ್ಮಸ್ಥಳದ ದುಡ್ಡು ಮುಸ್ಲಿಂ ಅವರಿಗೆ ಹೋಗುತ್ತಂತ. ಹೋಗ್ಲಿ, ಅವರು ಟ್ಯಾಕ್ಸ್ ಕಟ್ತಾರೆ, ಅವರು ಈ ನಮ್ಮ ದೇಶದಲ್ಲಿ ಇದಾರಲ್ಲ, ಹೋಗ್ಲಿ ಅವ್ರಿಗೆ ದುಡ್ಡು. ಏನಾಯ್ತು ಹೋದ್ರೆ? ಮುಸ್ಲಿಂ ಅವ್ರು ಸುಮ್ನೆ ಇಲ್ಲಿ ಹೊಟ್ಟೆ ತುಂಬಿಸ್ಕೊಳ್ತಾ ಇಲ್ಲ, ಅವರು ದುಡಿತಾರೆ, ಅವರು ಟ್ಯಾಕ್ಸ್ ಕಟ್ತಾರೆ. ಹೋಗ್ಲಿ, ಅವ್ರಿಗೆ ದುಡ್ಡು ಕೊಡ್ತಾ ಇದ್ದೀರಲ್ವಾ ಬೇರೆ ದೇವಸ್ಥಾನದಿಂದ, ಈ ದೇವಸ್ಥಾನದಿಂದಲೂ ಹೋಗ್ಲಿ, ಏನಾಯ್ತು ಹೋದ್ರೆ? ಆದ್ರೆ ಎಲ್ಲಾ ಹಿಂದೂಗಳದ್ದು ಒಟ್ಟಾಗಿರುವಂತ ಹಣನ ಈ ಕಚಡ ಯಾಕೆ ತಿನ್ಬೇಕು ಒಬ್ಬ? ಅದನ್ನ ನಾವು ಯಾಕೆ ಬಿಡ್ಬೇಕು? ಅದು ನಾವು ಕೇಳ್ತಾರೋ ಪ್ರಶ್ನೆ. ಇವನು ಮಾಡಿದೆಲ್ಲ ಸರಿ, ಇವನು ಎಷ್ಟೇ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಲಿ, ಅದರಿಂದ ಇವನು ರಕ್ಷಣೆ ಆಗ್ಬೋದು. ಅದು ಈ ನಮ್ಮ ಹಿಂದೂಗಳ ದೇವಸ್ಥಾನದ ಹಣದಿಂದ ರಕ್ಷಣೆ ಆಗ್ತಾ ಇದ್ದಾನೆ. ಇಲ್ಲ ಅಂದಿದ್ರೆ ಇವನು ಇಷ್ಟೊತ್ತಿಗೆ ಕಂಬಿ ಹಿಂದೆ ಇರ್ತಾ ಇದ್ದ. ಎಲ್ಲರೂ ಯೋಚನೆ ಮಾಡಬೇಕಾದದ್ದು, ಇಲ್ಲಿ ಇವನು ಏನು ಆಟ ಆಡ್ತಿದ್ದಾನೆ, ಇದರಿಂದ ಇವಂದು ಏನೆಲ್ಲ ಕೈವಾಡ ಅನ್ನೋದಿದೆ ನೀವು ತಿಳ್ಕೋಬೇಕು. ಇಡೀ ಕರ್ನಾಟಕದ ಜನರು ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಆಗಬೇಕು. ಆವಾಗಲೇ ಇಂಥ ಅತ್ಯಾಚಾರಿಗಳನ್ನ ಕೊಲ್ಲಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ನಾಳೆ ದಿವಸ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಇವರು ಗ್ಯಾರಂಟಿ ಎತ್ತಾಕೊಂಡು ಹೋಗ್ತಾರೆ, ಇದೇ ತರ ಅತ್ಯಾಚಾರ ಮಾಡ್ತಲೇ ಇರ್ತಾರೆ. ಇವರು ಅಂಥದೇ ಬೇವರ್ಸಿಗಳು ಇವರು.